ಪ್ರತಿ ವರ್ಷ ಯಾವ ದಿನಾಂಕವನ್ನು ವಿಶ್ವ ಹಾಲು ದಿನ ಎಂದು ಆಚರಿಸಲಾಗುತ್ತದೆ? ಉತ್ತರ: ಜೂನ್ 1. ಸಂವಹನ ಸಚಿವಾಲಯದ ಅಂಚೆ ಇಲಾಖೆಯು ಯಾವ ಡಿಜಿಟಲ್ ವೇದಿಕೆಯನ್ನು ಪ್ರಾರಂಭಿಸಿದೆ? ಉತ್ತರ: ನಿಮ್ಮ ಡಿಜಿಪಿನ್ ತಿಳಿದುಕೊಳ್ಳಿ ಮತ್ತು ನಿಮ್ಮ ಪಿನ್ ಕೋಡ್ ತಿಳಿದುಕೊಳ್ಳಿ. ಯುರೇಕಾ ಫೋರ್ಬ್ಸ್ನ ಬ್ರ್ಯಾಂಡ್ ರಾಯಭಾರಿಯಾಗಿ ಯಾರನ್ನು ನೇಮಿಸಲಾಗಿದೆ? ಉತ್ತರ: ಶ್ರದ್ಧಾ ಕಪೂರ್. ಭಾರತ ಮತ್ತು ಯಾವ ದೇಶದ ನಡುವೆ ಅಲೆಮಾರಿ ಆನೆ ಮಿಲಿಟರಿ ವ್ಯಾಯಾಮ ಪ್ರಾರಂಭವಾಗಿದೆ? ಉತ್ತರ: ಮಂಗೋಲಿಯಾ. ಗೋವಾ ರಾಜ್ಯ ದಿನದ ಡ್ಯಾಶ್ ವಾರ್ಷಿಕೋತ್ಸವವನ್ನು ಆಚರಿಸಲಾಯಿತು. 39ನೇ. ಇತ್ತೀಚೆಗೆ ಯಾವ ದಿನಾಂಕದಂದು ವಿಶ್ವಸಂಸ್ಥೆಯ ಶಾಂತಿ ಪಾಲಕರ ಅಂತಾರಾಷ್ಟ್ರೀಯ ದಿನವನ್ನು ಆಚರಿಸಲಾಯಿತು? ಮೇ 29. ಯಾವ ದೇಶದಲ್ಲಿ 22ನೇ ಶಾಂಗ್ರಿಲಾ ಸಂವಾದವನ್ನು ಆಯೋಜಿಸಲಾಗಿದೆ? ಸಿಂಗಾಪುರ. ಇತ್ತೀಚೆಗೆ ಕೇಂದ್ರ ಮಾಧ್ಯಮಿಕ ಶಿಕ್ಷಣ ಮಂಡಳಿಯು ಭಾರತದಾದ್ಯಂತ ಎಷ್ಟು ಶಾಲೆಗಳಿಗೆ ಸಕ್ಕರೆ ಮಂಡಳಿಯನ್ನು ಸ್ಥಾಪಿಸಲು ನಿರ್ದೇಶನ ನೀಡಿದೆ? 24,000. ಕೇಂದ್ರ ಸರ್ಕಾರವು ಮಧ್ಯಪ್ರದೇಶ ಮತ್ತು ಮಹಾರಾಷ್ಟ್ರದಲ್ಲಿ ಎಷ್ಟು ವೆಚ್ಚದ ಎರಡು ಪ್ರಮುಖ ರೈಲ್ವೆ ಮಲ್ಟಿಟ್ರ್ಯಾಕಿಂಗ್ ಯೋಜನೆಗಳಿಗೆ ಅನುಮೋದನೆ ನೀಡಿದೆ? 3,399 ಕೋಟಿ. ಯಾವ ದೇಶದಲ್ಲಿ ರವೀಂದ್ರನಾಮ ಕಲಾ ಪ್ರದರ್ಶನವನ್ನು ಉದ್ಘಾಟಿಸಲಾಗಿದೆ? ಬಾಂಗ್ಲಾದೇಶ. ಯಾವ ಜಿಲ್ಲೆ ಸೌರಶಕ್ತಿಯ ಮೂಲಕ 100% ವಿದ್ಯುತ್ ಬೇಡಿಕೆಯನ್ನು ಪೂರೈಸಿದ ಭಾರತದ ಮೊದಲ ಜಿಲ್ಲೆಯಾಗಿದೆ?
ದಿಯು.
ವಿಶ್ವ ಹವಾಮಾನ ಸಂಸ್ಥೆಯ ಪ್ರಕಾರ 2025ರಿಂದ 2029ರ ನಡುವೆ ಜಾಗತಿಕ ತಾಪಮಾನವು 1.5 ಡಿಗ್ರಿ ಸೆಲ್ಸಿಯಸ್ರಷ್ಟು ಹೆಚ್ಚಾಗುವ ಶೇಕಡಾವಾರು ಅವಕಾಶ ಎಷ್ಟು? ಉತ್ತರ 70%. ಈ ಕೆಳಗಿನ ಯಾವ ಇಂಡಿಯಾ ಮೊಬೈಲ್ ಕಾಂಗ್ರೆಸ್ 2025 ಡ್ಯಾಶ್ ಆವೃತ್ತಿಯನ್ನು ನವದೆಹಲಿಯಲ್ಲಿ ನಡೆಸಲಾಗುವುದು? ಉತ್ತರ ಒಂಬತ್ತನೇ. 46ನೇ ಆಸಿಯನ್ ಶೃಂಗಸಭೆ 2025 ಇತ್ತೀಚೆಗೆ ಯಾವ ದೇಶದಲ್ಲಿ ನಡೆಯಿತು? ಉತ್ತರ ಮಲೇಷಿಯಾ. ಮೇ 31, 2025ರಂದು ನಡೆದ ಆಪರೇಷನ್ ಶೀಲ್ಡ್ ಮಾಕ್ ಡ್ರಿಲ್ನಲ್ಲಿ ಯಾವ ರಾಜ್ಯಗಳು ಅಥವಾ ಕೇಂದ್ರಾಡಳಿತ ಪ್ರದೇಶಗಳು ಭಾಗವಹಿಸಿವೆ? ಉತ್ತರ ರಾಜಸ್ಥಾನ್, ಪಂಜಾಬ್, ಚಂಡೀಗಢ ಮತ್ತು ಜಮ್ಮು ಅಂಡ್ ಕಾಶ್ಮೀರ್.